ಗುರುಗಳೇ, ನಿಮ್ಮ ತಂಗಿ ಇಲ್ಲಿಲ್ಲ. ಏನಾಯ್ತು? ಮಾತು ಬರ್ತಿಲ್ವಾ? ನಾನು ಪ್ರೇತ ಹೇಗಾದೆ ಎಂದು ಕೇಳಲು ಹೊರಟಿರುವಿರೇ? ನನಗೆ ತುಂಬಾ ತೊಂದರೆ ನೀಡಿದ್ದೀರಿ ಗುರುಗಳೇ, ತುಂಬಾ ತೊಂದರೆ ನೀಡಿದ್ದೀರಿ.
ವರ್ಣಮಾಲೆಯ ಪ್ರಕಾರ ಹೇಳಿ ಗುರುಗಳೇ. ಹೂ ಹೇಳಿ, ಹೂ ಹೇಳಿ, ಹೂ ಹೇಳಿ.
ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ.
ಮೊದಲು ಮಾತು ಕೊಡಿ, ರಾಮನಿಗೆ ಎಂದೂ ಕಾಟ ಕೊಡುವುದಿಲ್ಲವೆಂದು.
ಹೇಗೆ ಕಾಟ ಕೊಡ್ಲಿ ಪ್ರೇತರಾಮ? ನೀವಂತೂ ಸತ್ತೋಗಿದ್ದೀರಾ, ಹೋಗ್ಬಿಟ್ಟಿದ್ದೀರಾ, ಹೋಗ್ಬಿಟ್ಟಿದ್ದೀರಾ.
ಹೌದೇ? ಹೋಗ್ಬಿಟ್ಟಿದೀನಾ? ಇರಿ, ಈಗಲೇ ಬರುತ್ತೇನೆ.
ಬೇಡ, ನಾನು ಮಾತು ಕೊಡ್ತೀನಿ,
ಮಾತು ಕೊಡಿ, ರಾಮನ ವಿರುದ್ಧ ಎಂದೂ ಷಡ್ಯಂತ್ರ ಮಾಡುವುದಿಲ್ಲವೆಂದು.
ಮಾತು ಕೊಡ್ತೀನಿ.
ಮಾತು ಕೊಡಿ, ಆ ಸ್ಥಾನದಲ್ಲಿ ರಾಮನಿಗೆ ಎಲ್ಲರ ಎದುರು ಹೀಯಾಳಿಸುವುದಿಲ್ಲವೆಂದು.
ಮಾತು ಕೊಡುತ್ತೇವೆ.
ನೀನಲ್ಲ, ಗುರುಗಳು ಮಾತು ನೀಡುವರು.
ನಾವು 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 ಮಾತು ಕೊಡ್ತೀವಿ,
ಮಾತು ಕೊಡಿ, ನಾನಿಲ್ಲದಿರುವಾಗ ನನ್ನ ಹಿಂದೆ ಏನು ಮಾತನಾಡುವುದಿಲ್ಲವೆಂದು.
ನಾವು ಮಾತು ಕೊಡ್ತೀವಿ, ಮಾತು ಕೊಡ್ತೀವಿ.
ಮಾತು ಕೊಡಿ. ನಾನು ಏನು ಹೇಳೇ ಇಲ್ಲ.
ನೀವೇನಾದರೂ ಹೇಳಿ ಪರವಾಗಿಲ್ಲ, ಅದಕ್ಕೆಲ್ಲ ಮಾತು ಕೊಡ್ತೀವಿ.
ಸರಿ, ಹಾಗಾದ್ರೆ ಇಲ್ಲಿಂದ ಹೊರಡಿ.
ಓಡಿ.
<laughs>
ಸ್ವಾಮಿ, ಸ್ವಾಮಿ, ಸ್ವಾಮಿ,
ಭೂತ್, ಭೂತ.
ಸ್ವಾಮಿ, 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 ಅಯ್ಯೋ ದೇವ್ರೆ, ಸ್ವಾಮಿ!
ಗುರುಗಳೇ, ಗುರುಗಳೇ, ಗುರುಗಳೇ.
ಅಮ್ಮ ಶಾರದಾ ಗುಂಡಪ್ಪ, ಈಗ ನಾನು ರಾಮನನ್ನು ಪುನರ್ಜೀವಿತ ಮಾಡಿಸುತ್ತೇನೆ. ನಿಮ್ಮ ಕಣ್ಣನ್ನು ಮುಚ್ಚಿ. ಇಲ್ಲ, ನೀವೆಲ್ಲರೂ ಮಧ್ಯದಲ್ಲೇ ಕಣ್ಣನ್ನು ತೆರೆಯುವಿರಿ. ಒಂದು ಕೆಲಸ ಮಾಡಿ, ಹಿಂದೆ ತಿರುಗಿ, ಹಿಂದೆ ತಿರುಗಿ. ಕಣ್ಣು ಮುಚ್ಚಿರುವಿರೇ?
ಹಾ,
ನಡೀರಿ, ಈಗ ಬಸ್ಕಿ ಹೊಡೆಯಿರಿ.
ನೀವ್ ಹೇಳ್ದಾಗಾಗ್ಲಿ ಭಾವ.
ನೀವೆಲ್ಲರೂ ಬಸ್ಕಿ ಹೊಡೆಯಿರಿ. ನಿಮಗೆ ರಾಮನನ್ನು ಜೀವಂತವಾಗಿ ನೋಡಲು ಇಷ್ಟವಿಲ್ಲವೆಂದೆನಿಸುತ್ತದೆ.
ಇಲ್ಲ ಇಲ್ಲ, ನೋಡ್ಬೇಕು ನೋಡ್ಬೇಕು.
ಇಲ್ಲ ಇಲ್ಲ, ನೋಡ್ಬೇಕು ನೋಡ್ಬೇಕು.
ಹಾ, ಹಾಗಿದ್ರೆ ಶುರು ಮಾಡಿ.
ಓ, ನನ್ ಸಂದೇಹ ನಿಜ ಆಯ್ತು. ಇದು ಪ್ರೇತ ಅಲ್ಲ, ಅಪ್ಪನೇ.
ಅಮ್ಮ, ಅಲ್ ನೋಡಿ, ಎದುರಿನ ಕನ್ನಡಿಲಿ. ಗೋವಿಂದ, ಸಾಕ್ ನಿಲ್ಸು.
ಭಾವನ್ ಪ್ರೇತ ಹೇಗೆ ಹೇಳುತ್ತೋ ನಾನು ಹಾಗೆ ಮಾಡೋದು, ನಾನು ನಿಲ್ಸೋದಿಲ್ಲ.
ಏನಾಯಿತು? ಯಾಕೆ ನಿಲ್ಸಿದ್ರಿ?
ಅಮ್ಮ, ಎತ್ಕೊಳ್ಳಿ.
ಅಪ್ಪ ಮತ್ತೆ ಅಜ್ಜಿ ಮತ್ತು ಶಾರದಾನ ಮೂರ್ಖರನ್ನಾಗ್ ಮಾಡಕ್ ಹೋಗಿ ವಿಫಲರಾದ್ರು. <laughs> ಕೋಲಿನೇಟಿಗೆ ಸಿದ್ಧರಾಗಿ.
ಅಮ್ಮ, ನೀನು ಈಗಷ್ಟೇ ಮಾತು ನೀಡಿದ್ದೆ.
ನಾನು ರಾಮನ ಪ್ರೇತಕ್ಕೆ ಮಾತು ಕೊಟ್ಟಿದ್ದು, ಆದ್ರೆ ರಾಮಂಗಲ್ಲ.
<laughs> ರಾಮ ಎಲ್ಲಿದ್ದಾನೆ? ನಾನು ರಾಮನ ಪ್ರೇತ. ನೀವು ನನ್ನನ್ನು ನೋಡಿ ಏಕೆ ಹೆದರುತ್ತಿಲ್ಲ? ನಿಲ್ಲು! ಅಯ್ಯೋ ಅಯ್ಯೋ ಅಮ್ಮ, ನಿಲ್ಲು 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 ನಿಲ್ಲು!
ಹೊಡೀರಿ.
ಅಮ್ಮ ಅಮ್ಮ ನಿಲ್ಲು! ನಿಮ್ಮೆಲ್ಲರಿಗೂ ಗೊತ್ತಾಗೋಯ್ತಾ? ಅಮ್ಮ ಶಾರದಾ, ನಾನು ಕೇವಲ ನಾಟಕ ಮಾಡುತ್ತಿದ್ದೆ. ಪ್ರೇತದ ವೇಷದಲ್ಲಿ ನಾನು ಎಲ್ಲರನ್ನೂ ಭಯಪಡಿಸಲು ಸಾಧ್ಯವೇ ಎಂದು ನೋಡುತ್ತಿದ್ದೆ. ಖುಷಿ ಏನೆಂದರೆ ನನ್ನ ಪ್ರಯತ್ನ ಸಫಲವಾಯಿತು.
ಅಮ್ಮ, ನಮ್ಮನ್ ಹೆದರ್ಸಿ ಇವರು ಖುಷಿ ಪಡ್ತಾ ಇದ್ದಾರೆ.
ಅಮ್ಮ, ನನ್ ಮಾತ್ ಕೇಳು. ಮೊದಲು ನಾನು ಹೇಳೋದ್ ಕೇಳು. ಮಹಾರಾಜರನ್ನು ಹಾಗೂ ವಿಜಯನಗರವನ್ನು ಕಾಪಾಡಲು ಇದರ ಅವಶ್ಯಕತೆ ಇತ್ತು.
ಅದನ್ನೆಲ್ಲ ಆಮೇಲ್ ಮಾಡಿ, ಮೊದ್ಲು ಇವನಿಗೆ ನಿಲ್ಸಕ್ ಹೇಳಿ.
ಅಯ್ಯೋ ಬಿಡು.
ಹಾ,
ಗೋವಿಂದ, ನಿಲ್ಸು.
ಇವತ್ ನಿನ್ನನ್ನ ನಾನು ಸುಮ್ನೆ ಬಿಡೋದಿಲ್ಲ. ನಿನ್ನನ್ ಹೊಡೆದು ನಾನೇ ಪ್ರೇತ ಮಾಡ್ತೀನಿ.
ಅಯ್ಯೋಯ್ಯೋ, ಬೇಡಮ್ಮ ಬೇಡಮ್ಮ, ಕಾಪಾಡಿ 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 ಕಾಪಾಡಿ.
ಮಹಾರಾಜರೇ, ನೀವು ಪಂಡಿತ ರಾಮಕೃಷ್ಣ ಅವರ ಬಗ್ಗೆ ಯೋಚಿಸುತ್ತಿದ್ದೀರೇ?
ಮಹಾರಾಜರೇ, ಬಾಬಾ ಕಾಲಭೈರವರು ಪಂಡಿತ ರಾಮಕೃಷ್ಣರ ವಿಷಯದಲ್ಲಿ ಹೇಳಿದ್ದು ಸತ್ಯವೇ?
ಮಹಾರಾಜರೇ, ನಮಗೆ ತುಂಬಾ ಚಿಂತೆ ಆಗುತ್ತಿದೆ.
ನೀವಿಬ್ಬರೂ ಚಿಂತಿಸುವ ಯಾವ ಅಗತ್ಯವೂ ಇಲ್ಲ. ಎಂತಹ ಪರಿಸ್ಥಿತಿ ಬಂದರೂ ಎದುರಿಸಲು ನಾವು ಸಿದ್ಧರಿದ್ದೇವೆ.
ಮಹಾರಾಜರೇ, ನಮಗೆ ಭೂತ ಪ್ರೇತಗಳ ಬಗ್ಗೆ ವಿಶ್ವಾಸವೇ ಇರಲಿಲ್ಲ. ಆದರೆ ನಮ್ಮ ಕಣ್ಣಿಂದ ನೋಡಿದ ಕಾರಣ ಈಗ ನಂಬಲೇಬೇಕು.
ಮಹಾರಾಣಿ ಚಿನ್ನಾದೇವಿ, ನಾವಂತೂ ಭೂತ ಪ್ರೇತ ರಾಕ್ಷಸರ ಅಸ್ತಿತ್ವವನ್ನು ಚಿಕ್ಕ ವಯಸ್ಸಿನಿಂದ ನಂಬುತ್ತಿದ್ದೇವೆ.
ರಾಕ್ಷಸರು ನಿಜವಾಗಿಯೂ ಇರುವರೇ?
ಹೌದು, ನಾವು ಚಿಕ್ಕವರಾಗಿದ್ದಾಗ ನಮ್ಮ ರಾಜ್ಯದಲ್ಲಿ ಪಂಡಿತರು ಮರಣದ ನಂತರ ಬ್ರಹ್ಮರಾಕ್ಷಸರಾಗುತ್ತಿದ್ದರು.
ಹಾ.
ಏನು?
ಆ ಬ್ರಹ್ಮರಾಕ್ಷಸರ ಶರೀರ ಬಿಳಿಯ ಬಣ್ಣದಾಗಿರುತ್ತಿತ್ತು. ಅವರ ಕಣ್ಣಿನ ಕೆಳಗೆ ಕಪ್ಪು ಕಲೆ ಇರುತ್ತಿತ್ತು ಹಾಗೂ ಉದ್ದ ಉದ್ದ ಉಗುರುಗಳು.
ಅಯ್ಯೋ ದೇವ್ರೇ, ವರ್ಣನೆ ಮಾಡುವಾಗ ನನ್ನ ಕೈಯಲ್ಲಿರುವ ರೋಮಗಳು ಎದ್ದು ನಿಲ್ಲುತ್ತಿವೆ.
ರೋಮಗಳು? ಮಹಾರಾಣಿ ತಿರುಮಲಾಂಬೆ, ನೀವು ಎಷ್ಟು ಕೋಮಲರು ಎಂದರೆ ರೋಮಗಳೇ ಇಲ್ಲ. ಅದು ನಿಲ್ಲಲು ಹೇಗೆ ಸಾಧ್ಯ?
ಮಹಾರಾಜರೇ,
ನಾವು ಹಾಸ್ಯ ಮಾಡುತ್ತಿದ್ದೆವಷ್ಟೇ.
ಮಹಾರಾಜರೇ, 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 ಮಹಾರಾಜರೇ,
ಹಾ, ಮಹಾರಾಜರೇ, ಮಹಾರಾಜರೇ,
ಮಹಾರಾಜರೇ, ಮಹಾರಾಜರೇ, ಮಹಾರಾಜರೇ!
ಶಾಂತಿ ಶಾಂತಿ ಶಾಂತಿ.
ಮಹಾರಾಜರೇ,
ಯಾರು ನೀನು?
ಮಹಾರಾಜರೇ, ನಾನು ಪಂಡಿತ ರಾಮಕೃಷ್ಣ.
ಪಂಡಿತ ರಾಮಕೃಷ್ಣ.
ಬ್ರಹ್ಮ ರಾಕ್ಷಸ!
ಬ್ರಹ್ಮರಾಕ್ಷಸ?
ತಾವೇ ಒಪ್ಪಿಕೊಳ್ಳುತ್ತಿದ್ದಾರೆ ಅವರು ಬ್ರಹ್ಮ ರಾಕ್ಷಸರೆಂದು.
ಅಯ್ಯೋ, ನಾನಂತೂ
ಮಹಾರಾಜರೇ, ಅವರ ಉಗುರನ್ನು ನೋಡಿ, ಇವನು ನಿಜವಾಗಿಯೂ ಬ್ರಹ್ಮರಾಕ್ಷಸನೇ. ಮಹಾರಾಜರೇ, ಕಣ್ಣಿನ ಕೆಳಗೆ ಕಪ್ಪು ಕಲೆಯೂ ಇದೆ. ಸಂಪೂರ್ಣ ಶರೀರ ಬಿಳಿಯಾಗಿದೆ. ಮಹಾರಾಜರೇ, ಮಹಾರಾಣಿ ತಿರುಮಲಾಂಬರವರು ಬ್ರಹ್ಮರಾಕ್ಷಸನ ವರ್ಣನೆ ಮಾಡಿದ ಹಾಗೆ ಇವನು ಕಾಣಿಸುತ್ತಿದ್ದಾನೆ.
ನಮ್ಮ ಖಡ್ಗವೆಲ್ಲಿ? ಬೇಗ ತನ್ನಿ.
ತೆಗೆದುಕೊಳ್ಳಿ ಮಹಾರಾಜರೇ.
ಎಚ್ಚರ!
ಮಹಾರಾಜರೇ, ಮಹಾರಾಜರೇ, ಖಡ್ಗ ಎಸೆಯಿರಿ. ಹಾ, ಖಡ್ಗವನ್ನು ಎಸೆಯಿರಿ. ಹಾ,
ಎಸೆದವು.
ಇದನ್ನು ತೆಗೆದುಕೊಳ್ಳಿ ಮಹಾರಾಜರೇ. ಚೊಂಬು ನಿಮಗೆ ನೆನಪಿದೆಯಲ್ಲವೇ? ಪಿಶಾಚಿ ಪ್ರಳಯನಾಥನನ್ನು ನಾವು ಇದೇ ಚೊಂಬಿನಿಂದ ಹೊಡೆದು ಸಾಯಿಸಿದ್ದೆವು. ನೀವು ಕೂಡ ಈ ಬ್ರಹ್ಮರಾಕ್ಷಸನನ್ನು ಇದರಿಂದಲೇ ಹೊಡೆಯಿರಿ.
ಎಚ್ಚರ!
ಎಸೆಯಿರಿ ಮಹಾರಾಜರೇ, ಎಸೆಯಿರಿ. ಹಾ, ತೆಗೆದುಕೊಳ್ಳಿ, ನಮ್ಮ ವೀಣೆಯನ್ನು ತೆಗೆದುಕೊಳ್ಳಿ. ಮಹಾರಾಜರೇ, ನಮ್ಮ ಈ ವೀಣೆಯ ಪ್ರಹಾರದಿಂದ ಪಿಶಾಚಿ ಪ್ರಳಯನಾಥನ ಮೃತ್ಯುವಾಗಿತ್ತು. ನೀವು ಇದೇ ವೀಣೆಯಿಂದ ಈ ಬ್ರಹ್ಮರಾಕ್ಷಸನ ವಧೆ ಮಾಡಿ. ತೆಗೆದುಕೊಳ್ಳಿ ವೀಣೆಯನ್ನು.
ಇಲ್ಲ ಮಹಾರಾಜರೇ, ನೀವು ನಮ್ಮ ಚೊಂಬಿನಿಂದ ಪ್ರಹಾರ ಮಾಡಿ.
ಬೇಡ ಮಹಾರಾಜರೇ, ನಮ್ಮ ವೀಣೆಯಿಂದ ಪ್ರಹಾರ ಮಾಡಿ.
ನಮ್ಮ ಚೊಂಬಿನಿಂದ ಪ್ರಹಾರ ಮಾಡಿ ಮಹಾರಾಜರೇ.
ಮಹಾರಾಜರೇ, ನಮ್ಮ ವೀಣೆ.
ಮಹಾರಾಜರೇ,
ಶಾಂತಿ, ಶಾಂತರಾಗಿ.
ಇದನ್ನು ತೆಗೆದುಕೊಳ್ಳಿ ನಿಮ್ಮ ಖಡ್ಗ.
ದೂರವಿರು, ದೂರ, ದೂರವಿರು.
ಪ್ರಣಾಮ ಮಹಾರಾಜರೇ. ಮಹಾರಾಜರೇ, ನಾವು ನಿಮಗೆ ಏನು ಹೇಳಲು ಬಯಸುತ್ತೇವೆ ಎಂದರೆ, ಪ್ರಣಾಮಗಳು ಪಂಡಿತ ರಾಮಕೃಷ್ಣರೇ.
ಪ್ರಣಾಮಗಳು ಮಂತ್ರಿಗಳೇ.
ಆದರೆ ನಿಮಗೇನಾಗಿದೆ?
ಅದು
ಮಂತ್ರಿಗಳೇ, ಇವರು ಪಂಡಿತ ರಾಮಕೃಷ್ಣರಲ್ಲ, ಇದು ದೊಡ್ಡ ಬ್ರಹ್ಮರಾಕ್ಷಸ.
ಪಂಡಿತ ರಾಮಕೃಷ್ಣರು ಬ್ರಹ್ಮ ರಾಕ್ಷಸರೇ?
ಅಯ್ಯೋ, ನಾನು ಬ್ರಹ್ಮ ರಾಕ್ಷಸನಲ್ಲ.
ಮಹಾರಾಜರೇ, ನಾವೆಲ್ಲರೂ ಮಂತ್ರಿಗಳ ಹಿಂದೆ ಬಚ್ಚಿಟ್ಟುಕೊಳ್ಳೋಣ. ಅಲ್ಲಿಂದ ನಾವು ಬ್ರಹ್ಮರಾಕ್ಷಸರಿಗೆ ಕಾಣುವುದಿಲ್ಲ.
ಇಲ್ಲ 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 ಇಲ್ಲ, ನಾವು ಇಲ್ಲವೇ ಇಲ್ಲ, ನಾವು ಮಚಲಿಪಟ್ಟಣದಲ್ಲಿದ್ದೇವೆ
ಮಹಾಮಂತ್ರಿಗಳೇ, ನೀವು ಮಚಲಿಪಟ್ಟಣಕ್ಕೆ ಯಾವಾಗ ಹೋದಿರಿ?
ಈಗಲೇ.
ಹೊಯ್,
ಹಾ, ಮಹಾಮಂತ್ರಿಗಳು?
ಮಹಾಮಂತ್ರಿಗಳೇ, ಈಗಂತೂ ಕೇವಲ ಒಂದೇ ದಾರಿ ಉಳಿದಿರುವುದು. ಪಂಡಿತ ರಾಮಕೃಷ್ಣರ ತಾಯಿಯನ್ನು ಕರೆಸಿರಿ.
ಇಲ್ಲ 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 ಮಹಾರಾಜರೇ, ಅಮ್ಮನನ್ನು ಬೇಡ, ಅಮ್ಮನನ್ನು ಬೇಡ. ನಾನು ಒಳ್ಳೆಯ ಸಮಯವನ್ನು ನೋಡಿಕೊಂಡು ಬರುತ್ತೇನೆ. ಇಲ್ಲಿ ನಿಮ್ಮ ಖಡ್ಗ. ಅಮ್ಮನನ್ನು ಕರೆಯಬೇಡಿ. ಪ್ರಣಾಮ ಮಹಾರಾಜರೇ, ನಾನು ಮತ್ತೆ ಬರುತ್ತೇನೆ.
ನಿಲ್ಲಿ ಪಂಡಿತ ರಾಮಕೃಷ್ಣರೇ.
ಹಾ,
ನಮಗೆ ತಿಳಿಯಿತು ನೀವು ಪಂಡಿತ ರಾಮಕೃಷ್ಣರೇ ಎಂದು. ನೀವು ಬ್ರಹ್ಮ ರಾಕ್ಷಸರಲ್ಲ. ತಾಯಿ ಎಂದ ಕೂಡಲೇ ಇಷ್ಟು ಹೆದರಲು ರಾಮಕೃಷ್ಣರಿಂದ ಮಾತ್ರ ಸಾಧ್ಯ.
ಹೌದು, ಹಾ, ಪ್ರಣಾಮಗಳು ಮಹಾರಾಜರೇ. ಇದು ನಕಲಿ ಉಗುರುಗಳು, ಇಲ್ಲಿ ನೋಡಿ. ಎಲ್ಲವೂ ನಕಲಿಯೇ.
ಪಂಡಿತ ರಾಮಕೃಷ್ಣರೇ, ಈ ನಾಟಕದ ಅಗತ್ಯವೇನಿತ್ತು? ಏನಾದರೂ ಅನರ್ಥವಾಗಿದ್ದರೆ? ನಿಮಗೂ ತಿಳಿದಿದೆ, ನಮ್ಮ ಒಂದು ಪ್ರಹಾರ ನಮ್ಮ ಶತ್ರುವನ್ನು ಕೊಲ್ಲಲು ಸಾಧ್ಯ ಎಂದು. ಇನ್ನು ನಾವೇನಾದರೂ ನಿಮ್ಮ ಮೇಲೆ ಪ್ರಹಾರ ಮಾಡಿದ್ದರೆ?
ಹೌದು ಮಹಾರಾಜರೇ, ನನ್ನನ್ನು ಕ್ಷಮಿಸಿ, ಎಲ್ಲವನ್ನೂ ಹೇಳುತ್ತೇನೆ. ಒಮ್ಮೆ ಆ ಮಂತ್ರಿಗಳೇ, ಮಂತ್ರಿಗಳೇ, ನೀವೀಗ ಬರಬಹುದು.
ಆದರೆ ಮಹಾಮಂತ್ರಿಗಳಂತೂ.
ಮಹಾರಾಜರೇ, ಮಹಾರಾಜರೇ, ನಾವು ಎಲ್ಲವನ್ನೂ ಕೇಳಿದೆವು. ಮಚಲಿಪಟ್ಟಣದ ಕೆಲಸವನ್ನು ನಂತರವೂ ಮಾಡಬಹುದು. ಭಲೆ ಪಂಡಿತ ರಾಮಕೃಷ್ಣರೇ.
ನಮಗೂ ತಿಳಿಯುತ್ತಿದೆ.
ಮಂತ್ರಿಗಳೇ, ನಾನು ಹಿಂದಿರುಗಿ ಬಂದಿರುವುದು ಯಾರಿಗೂ ತಿಳಿಯಬಾರದು. ವಿಜಯನಗರದವರಿಗೆ ನಾನು ಈಗಲೂ ಕಾಣೆಯಾಗಿದ್ದೇನೆ ಎಂದೇ ಇರಲಿ.
ಆದರೆ ಪಂಡಿತ ರಾಮಕೃಷ್ಣರೇ, ಇದು ಎಲ್ಲಿಯವರೆಗೂ? ಹಾಗೆಯೇ ಈ ವಿಷಯವನ್ನು ಬಹಳ ದಿನಗಳ ಕಾಲ ರಹಸ್ಯವಾಗಿಡಲು ಸಾಧ್ಯವೇ ಇಲ್ಲ ಮಹಾರಾಜರೇ.
ನೀವು ನನಗೆ ಕೇವಲ 2 ದಿನಗಳ ಕಾಲ ಅವಕಾಶ ನೀಡಿ.
2 ದಿನಗಳಲ್ಲಿ ಅಂಥದ್ದೇನಾಗುವುದು?
ನಿಮಗೆ ತಿಳಿದು ಬರುವುದು ಮಹಾರಾಜರೇ. 2 ದಿನಗಳ ಕಾಲ ನಿರೀಕ್ಷೆ ಮಾಡಿ.
ಅಯ್ಯೋ, ನಮ್ಮನ್ನು ಬಿಡಿ, ಬಿಡಿ, ನಮ್ಮನ್ನು ಒಳಗೆ, ಒಳಗೆ ಬಿಡಿ. ನಾವು ಮಹಾರಾಜರನ್ನು ನೋಡಲೇಬೇಕು. ಬಿಡಿ ನಮ್ಮನ್ನು ಒಳಗೆ, ಒಳಗೆ ಬಿಡಿ ಸ್ವಾಮಿ. ಸ್ವಾಮಿ, ದಯಮಾಡಿ, ನಾವು ನಿಮ್ಮನ್ನು ಕೈ ಮುಗಿಯುತ್ತಿದ್ದೇವೆ. ಒಳಗೆ ಬಿಡಿ ನಮ್ಮನ್ನು. ನಾವು ಮಹಾರಾಜರನ್ನು ಈಗ ನೋಡಲೇಬೇಕಿದೆ. ನಮ್ಮ ಪರಿಸ್ಥಿತಿ ಅನಿವಾರ್ಯವಾಗಿದೆ. ದಯಮಾಡಿ ಮಹಾರಾಜರನ್ನು ನೋಡಲು ಬಿಡಿ.
ವಿಜಯನಗರದ ರಾಜ ತುಳುವಂಶ ಶಿರೋಮಣಿ ಮಹಾರಾಜರು ಕೃಷ್ಣದೇವರಾಯರು ಆಗಮಿಸಿದ್ದಾರೆ.
ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ, ಮಹಾರಾಜ ಕೃಷ್ಣದೇವರಾಯರಿಗೆ.
ಜಯವಾಗಲಿ, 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 ಜಯವಾಗಲಿ. ಮಹಾರಾಜರೇ, ಮಹಾರಾಜರೇ, ನಮ್ಮನ್ನು ರಕ್ಷಿಸಿ. ವಿಜಯನಗರದ ಮೇಲೆ ಬಂದಿರುವ ಈ ಸಂಕಟದಿಂದ ನಮ್ಮನ್ನು ಕಾಪಾಡಿ ಮಹಾರಾಜರೇ.
ನೀವೆಲ್ಲರೂ ಶಾಂತರಾಗಿರಿ. ನಿಮ್ಮ ಆತಂಕವನ್ನು ನಾವು ಖಂಡಿತ ದೂರ ಮಾಡುವೆವು.
ಎಲ್ಲರೂ ದಾರಿ ಬಿಡಿ.
ನಮ್ಮ ಗುರುಗಳು ಬರುತ್ತಿದ್ದಾರೆ, ತಾತಾಚಾರ್ಯರು ಬರುತ್ತಿದ್ದಾರೆ.
ಪ್ರಣಾಮಗಳು, ಪ್ರಣಾಮಗಳು, ಪ್ರಣಾಮಗಳು.
ಪ್ರಣಾಮಗಳು, ಪ್ರಣಾಮಗಳು, ಪ್ರಣಾಮಗಳು.
ಗುರುಗಳೇ, ನೀವು ಆರೋಗ್ಯ ತಾನೇ?
ಪ್ರಣಾಮಗಳು ಮಹಾರಾಜರೇ. ನಮಗೇನಾಗಿದೆ ಮಹಾರಾಜರೇ? ನಾವು ಚೆನ್ನಾಗಿದ್ದೀವಿ, ತುಂಬಾ ಚೆನ್ನಾಗಿದ್ದೀವಿ ಮಹಾರಾಜರೇ, ತುಂಬಾ ಚೆನ್ನಾಗಿದ್ದೀವಿ. ಅದು ಅದು ಮಹಾರಾಜರೇ,
ಅದೇನಂದ್ರೆ ನಮ್ ಗುರುಗಳು ಪಂಡಿತ ರಾಮಕೃಷ್ಣನ ಪ್ರೇತನ ನೋಡಿ ತುಂಬಾ ಭಯಭೀತರಾಗಿದ್ದಾರೆ ಮಹಾರಾಜರೇ.
ಹಾಗೂ ನಂತರ ಗುರುಮಾತೆಯವರ ಪ್ರೇತವನ್ನು ನೋಡಿ ನಮ್ಮ ಗುರುಗಳು ಮೂರ್ಛೆ ಹೋದರು. ಹಾಗಾಗಿ ನಾವು ಅವರನ್ನು ಇಲ್ಲಿಗೆ ಕರೆತಂದೆವು.
ಮೂರ್ಖರೇ, ಬಾಯಿ ಮುಚ್ಕೊಂಡಿರಿ.
ನಡಿ ಬಾಬಾ, ಯಾವಾಗ್ಲೂ ಬೈತಾರೆ.
ಮಹಾರಾಜರೇ, ಅದು ಏನಾಯ್ತು ಅಂದ್ರೆ, ಕೆಲವೇ ಸಮಯದ ಮುಂಚೆ ಪ್ರಳಯನಾಥನ ಪಿಶಾಚಿಯ ಅನುಚರರು ನನ್ನ ಮೇಲೆ ಆಕ್ರಮಣ ಮಾಡಿದರು ಮಹಾರಾಜರೇ. ನಮ್ಮ ಮನೆಯಲ್ಲಿ ವರ್ಣಮಾಲ ರೂಪದಲ್ಲಿ ಹಾಗೂ ಪಂಡಿತ ರಾಮಕೃಷ್ಣನ ಮನೆಯಲ್ಲಿ ಪ್ರೇತರಾಮನ ರೂಪದಲ್ಲಿ ಪ್ರಳಯನಾಥನ ಪಿಶಾಚಿಯ ಅನುಚರರು ನನ್ನ ಮೇಲೆ ಆಕ್ರಮಣ ಮಾಡಿದರು ಮಹಾರಾಜರೇ.
ಗುರುಗಳೇ, ನಿಮ್ಮನ್ನು ನೋಡುತ್ತಿದ್ದರೆ ಆಶ್ಚರ್ಯವಾಗುತ್ತಿದೆ. ಅಂದರೆ ಆ ದೇವರ ದಯದಿಂದ ನೀವು ಸೌಖ್ಯವಾಗಿದ್ದೀರಿ.
ಮಹಾರಾಜರು, ನಾವು ಆ ಪ್ರೇತಗಳಿಗೆ ಎಂತಹ ದುರ್ದಶೆ ತಂದೆವು, ದುರ್ದಶೆ ತಂದೆವು ಎಂದರೆ ಸದಾ ಕಾಲ ನೆನಪಿಟ್ಟುಕೊಳ್ಳಬೇಕು. ಹಾಗೆ
ನೋಡ್ತಾ ಇದೆಯಲ್ಲ ಮುದುಕ ಹೇಗೆ ಅಸತ್ಯದ ಮೇಲೆ ಅಸತ್ಯ, ಅಸತ್ಯದ ಮೇಲೆ ಅಸತ್ಯ ಹೇಳ್ತಾ ಇದ್ದಾನೆ. ರಾಜಗುರು ತಾತಾಚಾರ್ಯರಿಗೆ ಜಯವಾಗಲಿ, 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 ರಾಜಗುರು ತಾತಾಚಾರ್ಯರಿಗೆ ಜಯವಾಗಲಿ.
ರಾಜಗುರು ತಾತಾಚಾರ್ಯರಿಗೆ, ರಾಜಗುರು ತಾತಾಚಾರ್ಯರಿಗೆ, ರಾಜಗುರು ತಾತಾಚಾರ್ಯರಿಗೆ, ರಾಜಗುರು ತಾತಾಚಾರ್ಯರಿಗೆ, ರಾಜಗುರು ತಾತಾಚಾರ್ಯರಿಗೆ, ರಾಜಗುರು ತಾತಾಚಾರ್ಯರಿಗೆ.
ಮಹಾರಾಜರೇ, ಸಂಕಟ ಪ್ರಬಲವಾಗಿದೆ, ಸಮಯ ಕಡಿಮೆ ಇದೆ. ಆದರೆ ಈ ಸಮಸ್ಯೆಗೆ ನಮ್ಮ ಬಳಿ ಪರಿಹಾರ ಇದೆ ಮಹಾರಾಜರೇ. ಪಿಶಾಚಿ ನಿವಾರಣ ಮಹಾಯಜ್ಞ. ಪ್ರಳಯನಾಥ ಪಿಶಾಚಿಗಳ ಅನುಚರರಿಂದ ಈ ವಿಜಯನಗರವನ್ನು ಸಂರಕ್ಷಿಸಲು ಈ ಯಜ್ಞವನ್ನು ಎಷ್ಟು ಶೀಘ್ರವಾಗಿ ಆರಂಭಿಸಲು ಸಾಧ್ಯವೋ ಅಷ್ಟು ಶೀಘ್ರವಾಗಿ ಆರಂಭಿಸಬೇಕು ಮಹಾರಾಜರೇ.
ಗುರುಗಳೇ, ಅದರ ಅವಶ್ಯಕತೆ ಏನೂ ಇಲ್ಲ.
ಅವಶ್ಯಕತೆ ಇದೆ ಮಹಾರಾಜರೇ, ಅತ್ಯಂತ ಅವಶ್ಯಕತೆ ಇದೆ. ನೋಡಿ ಮಹಾರಾಜರೇ, ವಿಜಯನಗರದ ಪ್ರಜೆಗಳು ಎಷ್ಟೊಂದು ಭಯಭೀತರಾಗಿದ್ದಾರೆ. ವಿಜಯನಗರದ ವಾಸಿಗಳೇ, ಚಿಂತಿತರಾಗಬೇಡಿ. ನಾನು ಇರುವವರೆಗೂ ನಿಮಗೆ ಯಾವುದೇ ತೊಂದರೆ ಆಗಲು ನಾನು ಬಿಡುವುದಿಲ್ಲ.
ಜಯವಾಗಲಿ, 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 ಜಯವಾಗಲಿ. ಬಾಬಾ ಕಾಲಭೈರವರಿಗೆ, ಬಾಬಾ ಕಾಲಭೈರವರಿಗೆ, ಬಾಬಾ ಕಾಲಭೈರವರಿಗೆ, ಬಾಬಾ ಕಾಲಭೈರವರಿಗೆ, ಬಾಬಾ ಕಾಲಭೈರವರಿಗೆ ಜಯವಾಗಲಿ, ಕಾಲಭೈರವರಿಗೆ ಜಯವಾಗಲಿ, ಬಾಬಾ ಕಾಲಭೈರವರಿಗೆ ಜಯವಾಗಲಿ, ಕಾಲಭೈರವರಿಗೆ ಜಯವಾಗಲಿ, ಕಾಲಭೈರವರಿಗೆ ಜಯವಾಗಲಿ.
ಪ್ರಣಾಮಗಳು ಮಹಾರಾಜರೇ.
ಪ್ರಣಾಮಗಳು ಕಾಲಭೈರವರೇ.
ನಿಮ್ಮನ್ನೇ ನಾವು ಪ್ರತೀಕ್ಷಿಸುತ್ತಿದ್ದೆವು.
ಏಕೆ ಮಹಾರಾಜರೇ?
ನೀವೇ ಹೇಳಿದ್ದಿರಲ್ಲ ನೀವು ಹಿಂದಿರುಗಿ ಬರುವಿರಿ ಎಂದು.
ಹೌದು ಮಹಾರಾಜರೇ, ನಾವು ನಮ್ಮ ಕಳೆದುಕೊಂಡ ಶಕ್ತಿಯನ್ನು ಮರಳಿ ಪಡೆಯಲು ಸಾಧನೆ ಮಾಡುತ್ತಿದ್ದೆವು.
ಸಾಧನೆ ಮಾಡುತ್ತಿದ್ದನಂತೆ.
ಆದರೆ ಪ್ರಳಯನಾಥನ ಕಾರಣ ವಿಜಯನಗರದಲ್ಲಿ ಆಗುತ್ತಿರುವ ಅಲ್ಲೋಲ ಕಲ್ಲೋಲದಿಂದ ನಾವು ಇಲ್ಲಿಗೆ ಬರಬೇಕಾಯಿತು.
ನಿಮಗೇನಾದರೂ ಪಂಡಿತ ರಾಮಕೃಷ್ಣರ ಬಗ್ಗೆ ತಿಳಿಯಿತೆ?
ಹೌದು ಮಹಾರಾಜರೇ, ನಮಗೆ ಪಂಡಿತ ರಾಮಕೃಷ್ಣರ ಬಗ್ಗೆ ತಿಳಿದು ಬಂದಿದೆ. ಮಹಾರಾಜರೇ, ಬಹಳ ದುಃಖದಿಂದ ಹೇಳಬೇಕಾಗಿದೆ, ನಮ್ಮ ಪಂಡಿತ ರಾಮಕೃಷ್ಣರು ಇನ್ನು ನಮ್ಮೊಂದಿಗಿಲ್ಲ.
ಏನು?
ಅವರು ಸ್ವರ್ಗವಾಸಿಯಾಗಿದ್ದಾರೆ.
ಪಂಡಿತ ರಾಮಕೃಷ್ಣ ಅವರು ಇನ್ನಿಲ್ಲವೇ?
ಅವರ ಶವವು ಗುಹೆಯ ಪಕ್ಕದಲ್ಲಿರುವ ಗಿಡಗಳ ಪೊದೆಯಲ್ಲಿ ಸಿಕ್ಕಿದೆ.
ಅಯ್ಯೋ ದೇವರೇ!
ನೀವು ಹೇಳುತ್ತಿರುವುದು ಸತ್ಯವೇ?
ಹೌದು ಮಹಾರಾಜರೇ, ನಾವು ಅಸತ್ಯವನ್ನೇಕೆ ಹೇಳುತ್ತೇವೆ?
ನೀವು ಅಸತ್ಯ ಹೇಳುತ್ತಿರುವಿರಿ ಎಂದು ನಾವೆಲ್ಲಿ ಹೇಳಿದೆವು? ನಿಮ್ಮ ಮಾತು ಸತ್ಯವೇ? ಕಾಲಭೈರವರೇ, ಪ್ರಳಯನಾಥರ ಪಿಶಾಚಿಯಿಂದ ಮುಕ್ತಿ ಪಡೆಯಲು ನೀವು ಇನ್ನೊಂದು ಅನುಷ್ಠಾನವನ್ನು ಮಾಡಬೇಕು.
ಇದು ನಿಮಗೆ ಹೇಗೆ ತಿಳಿಯಿತು?
ಇದರಲ್ಲಿ ತಿಳಿಯುವಂಥದ್ದೇನಿದೆ? ಈ ಮೊದಲು ನೀವೊಂದು ಅನುಷ್ಠಾನವನ್ನು ಮಾಡಿದ್ದೀರಿ ಪಂಡಿತ ರಾಮಕೃಷ್ಣರೊಂದಿಗೆ. ಆದರೆ ಅದು ಸಫಲವಾಗಲಿಲ್ಲ. ಅದರ ಅರ್ಥವೆಂದರೆ ನೀವು ಮತ್ತೊಮ್ಮೆ ಅನುಷ್ಠಾನ ಮಾಡಬೇಕು ಎಂದು.
ಹೌದು ಮಹಾರಾಜರೇ, ಇನ್ನೊಂದು ಅನುಷ್ಠಾನವನ್ನು ಮಾಡಲೇಬೇಕು.
ಹಾಗೂ ಅದಕ್ಕಾಗಿ ನಿಮಗೆ ಸಾಕಷ್ಟು ಹಣ ಬೇಕು ಅಲ್ಲವೇ?
ಹಣ ಬೇಕಾಗಿಲ್ಲ ಮಹಾರಾಜರೇ, ನಮಗೆ ಕೇವಲ ಸಾಮಗ್ರಿಗಳು ಬೇಕು. ಹೇಗೆ ನೀವು ಮುಂಚೆ ಮಾಡಿದ ಅನುಷ್ಠಾನಕ್ಕೆ ಸಾಮಗ್ರಿಗಳನ್ನು ಕೊಟ್ಟಿದ್ದರೋ ಹಾಗೆ. ಅವಶ್ಯವಾಗಿ ಆಗಲಿ ಬಾಬಾ ಕಾಲಭೈರವರೇ. ಈ ಬಾರಿ ನಮ್ಮ ಸೈನಿಕರು 30 ಗಜ ಉದ್ದ ಹಾಗೂ 5 ಗಜ ಅಗಲದ ಆಲದ ಮರವನ್ನು ಕಂಡುಹಿಡಿದಿದ್ದಾರೆ. ಮತ್ತೆ ಅದರ ಕೊಂಬೆಗಳನ್ನು ನಿಮಗೆ ನೀಡಲಾಗುವುದು.
ಮಹಾರಾಜರೇ, ನಮ್ಮ ಪ್ರಕಾರ ಅನುಷ್ಠಾನದ ಯಾವ ಅವಶ್ಯಕತೆಯೂ ಇರುವುದಿಲ್ಲ. ನಮ್ಮ ಪಿಶಾಚ ನಿವಾರಣ ಮಹಾಯಜ್ಞ.
ಗುರುಗಳೇ, ಪಿಶಾಚಿ ಪ್ರಳಯನಾಥನಿಗೆ ಯಾವ ಯಜ್ಞವೂ ಪರಿಣಾಮ ಬೀರುವುದಿಲ್ಲ. ಅದು ನಮ್ಮ ಅನುಷ್ಠಾನದಿಂದ ಮಾತ್ರವೇ ನಿಯಂತ್ರಣಕ್ಕೆ ಬರುತ್ತದೆ.
ನಿಮ್ಮ ಅನುಷ್ಠಾನ ಒಂದು ಬಾರಿ ವಿಫಲವಾಗಿದೆ.
ಅದಕ್ಕೆ ಕಾರಣ ಪಂಡಿತ ರಾಮಕೃಷ್ಣರು. ನಾವು ಅವರಿಗೆ ಸುರಕ್ಷತೆ ಗಡಿಯಿಂದ ಹೊರಬರಬೇಡಿ ಎಂದು ಸಾರಿ ಹೇಳಿದ್ದೆವು. ಆದರೆ ಅವರು ನಮ್ಮ ಮಾತನ್ನು ಕೇಳಲಿಲ್ಲ. ಅವರು ಸುರಕ್ಷತೆ ಗಡಿಯಿಂದ ಆಚೆ ಬಂದರು.
ಮಹಾರಾಜರೇ ನೋಡಿ, ಪಿಶಾಚಿ ನಿವಾರಣ ಮಹಾಯಜ್ಞ ಒಂದೇ ಉಪಾಯ ನಮಗೆ ಕೇವಲ.
ಗುರುಗಳೇ, ನೀವು ಶಾಂತರಾಗಿ.
ಕಾಲಭೈರವರೇ, ನೀವು ಇನ್ನೊಂದು ಅನುಷ್ಠಾನಕ್ಕೆ ಸಿದ್ಧ ಮಾಡಿಕೊಳ್ಳಿ.
ನಾವು ಸಿದ್ಧರಿದ್ದೇವೆ ಮಹಾರಾಜರೇ. ನೀವು ನಿಮ್ಮ ಅಪ್ಪಣೆ ನೀಡಿ, ನಾವು ಇಂದು ರಾತ್ರಿ ಅನುಷ್ಠಾನವನ್ನು ಪ್ರಾರಂಭಿಸುತ್ತೇವೆ.
ಇಂದು ರಾತ್ರಿಯಲ್ಲ, 2 ದಿನಗಳ ನಂತರ.
2 ದಿನದ ನಂತರ?
ನೀವು ನನಗೆ ಕೇವಲ 2 ದಿನಗಳ ಕಾಲ ಅವಕಾಶ ನೀಡಿ.
2 ದಿನಗಳಲ್ಲಿ ಏನಾಗುವುದು?
ನಿಮಗೆ ತಿಳಿದು ಬರುವುದು ಮಹಾರಾಜರೇ. 2 ದಿನಗಳ ಕಾಲ ನಿರೀಕ್ಷೆ ಮಾಡಿ.